BMW ಕಾರೇ ತಗೊಳ್ತೀನಿ ಅಂತ ಹೇಳ್ತಾ ಇರೋ ಎಷ್ಟೋ ಜನ ಇವತ್ತು ಹೋಂಡಾ ಸಿಟಿಗೆ ತೃಪ್ತಿ ಪಟ್ಟಿಲ್ವಾ? ಪಟ್ಟಿದ್ದಾರೆ. ಬಂಗ್ಲೆ ಕಟ್ಟಿಸ್ತೀನಿ ನಾನು ಅಂತ ಹೇಳಿರೋರು ಇವತ್ತು ಫ್ಲ್ಯಾಟ್ ತಗೊಂಡು ಸೆಟಲ್ ಆಗಿಲ್ವಾ? ಆಗಿದ್ದಾರೆ. ಈ ವರ್ಷ ಮನೆ ಕಟ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಹೇಳ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟಿದ್ರೆ ಅದನ್ನು ತೀರ್ಸೋರು ಯಾರು? ಅದರಿಂದ BP, sugar, tension ಬರೋದು ಯಾರಿಗೆ ಅಲ್ವಾ? ಸೊ ನಾನು ಇನ್ನೂ ಏನೂ ಮಾಡೇ ಇಲ್ಲ ಅಂತ ಏನೋ ಮಾಡೋಕ್ಕೋಗಿ ನೆಮ್ಮದಿನ ಹಾಳು ಮಾಡಿಕೊಂಡು ಕೊನೆಗೆ ಏನೂ ಮಾಡೋಕ್ಕಾಗಲ್ಲ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್, ಗುರಿ ಬದಲಾಯಿಸಬೇಕಾಗಿ ಬಂದರೆ ಚಿಂತಿಸುವ ಅಗತ್ಯವಿಲ್ಲ. ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿ. ಗುರಿ ಬದಲಾಯಿಸಬೇಕಾಗಿ ಬಂದರೆ ಚಿಂತಿಸುವ ಅಗತ್ಯವಿಲ್ಲ. ಓಕೆ, ಅಂದರೆ ಇಟ್ಟ ಗುರಿ ತೊಟ್ಟ ಬಾಣ ಹಿಂಪಡೆಯುವುದಿಲ್ಲ ಎಂದು ಶಪಥ ಮಾಡಲು ನಾವು ನೀವು ದ್ವಾಪರ ಯುಗದಲ್ಲಿ ಬದುಕುತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಇದು ಕಲಿಯುಗ. ಇಲ್ಲಿ ಅಡ್ಜಸ್ಟ್ಮೆಂಟ್ಗೆ ಬಹಳ ಮಹತ್ವ ಇದೆ. ಮತ್ತು ಈ ಹೊಂದಾಣಿಕೆ ಅಥವಾ ರಾಜಿ ಎಂಬುದು ಯಾವಾಗಲೂ ನೆಗೆಟಿವ್ ಮೌಲ್ಯನೇ ಅಲ್ಲ. ಓಕೆ, ಸಂದರ್ಭಕ್ಕೆ ತಕ್ಕಂತೆ ಇದು ಪಾಸಿಟಿವ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಪರಿಣಾಮ ಒಳ್ಳೆಯದಾಗಿದ್ದರೆ ಗುರಿ ಬದಲಾಯಿಸುವುದರಲ್ಲಿ ಯಾವ ತಪ್ಪೂ ಇಲ್ಲ. ಮುಖ್ಯವಾಗಿ ಇದರಿಂದ ನಮಗೆ ನೆಮ್ಮದಿ ಸಿಗಬೇಕು ಅಷ್ಟೆ. ಯಾಕಂದರೆ ಆಗ ಯಾವತ್ತೋ ಒಂದ್ಸಲ ನಾನು ಅಂದ್ಕೊಂಡಿರ್ತೀನಿ ಈ ಗುರಿನ ನಾನು ಇಟ್ಬಿಟ್ಟಿದ್ದೀನಿ ಅಂತ, ಅದನ್ನು ಬದಲಾಯಿಸುವಂಥ ಸಂದರ್ಭ ಬಂದರೂ ಸಹ, ಅಥವಾ ಅದು ಈಡೇರ್ತಾ ಇಲ್ಲ, ಅದಕ್ಕಿನ್ನೇನೋ ಬೇಕಿದೆ, ಇನ್ನೇನೋ ತಿರುವು ತಗೋಬೇಕಿದೆ ಅಂತ ಅಂದಾಗಲೂ ಕೂಡ ನಾನು ಚಾನ್ಸೇ ಇಲ್ಲ, ಅದನ್ನು ಬಿಟ್ಟು ಅಲ್ಲಾಡಲ್ಲ ಅಂತ ಕುತ್ಕೊಳ್ಳೋದು ಕೂಡ ಅಲ್ಲ. ಯಾಕೆ ಅಂತ ಒಂದೊಂದೇ ಹೇಳ್ತಾ ಹೋಗಿದ್ದಾರೆ. ಅಂದರೆ ನಾವು ಗುರಿಗಳನ್ನು ಇಟ್ಬಿಡ್ತೀವಿ, ಆ ಗುರಿಗಳು ಅಚೀವ್ ಆಗಲಿಲ್ಲ ಅಂದರೆ ಡಿಪ್ರೆಷನ್ಗೆ ಹೋಗ್ತೀವಿ, ಅಥವಾ ಆ ಗುರಿ ಅಚೀವ್ ಆಗಿಲ್ಲ ಅಂದರೆ ಜನ ಏನು ಅಂದ್ಕೊಳ್ತಾರೋ ಅಂತ ಸಫರ್ ಆಗ್ತೀವಿ. ಆದರೆ ಗುರಿ ಬದಲಾಯಿಸೋ ಅಂಥ ಸಮಯ ಬಂದಾಗ ಅದಕ್ಕೂ ನಿಮ್ಮ ಮೈಂಡ್ ರೆಡಿ ಇರಬೇಕು ಅಂತ ಹೇಳ್ತಿದ್ದಾರೆ. SSLC ಮುಗಿತಿದ್ದಂತೆ ಎಷ್ಟೋ ಜನ ಡಾಕ್ಟರ್ ಅಥವಾ ಇಂಜಿನಿಯರ್ ಆಗಬೇಕು ಅನ್ನೋ ಗುರಿ ಇರೋದಿಲ್ಲ. ಹಾಗಾಗೇ PUC ಅಂತ ಇದೆ. ಆ PUCಯಲ್ಲಿ ಸೈನ್ಸ್ ತಗೊಳ್ತಾರೆ, ಯಾಕಂದರೆ ಮುಂದೆ ಡಾಕ್ಟರ್ ಆಗಬೇಕು ಅಂತ. ಹಾಗೆ CET ಇದೆ, ಒಳ್ಳೆ ಮಾರ್ಕ್ಸ್ ಬಂದರೆ ಓಕೆ, ಇಲ್ವಾ ಮತ್ತೆ ಇನ್ಯಾವುದೋ ಒಂದು ಡಿಗ್ರಿ ಓದಲ್ವಾ, ಓದ್ತಾರೆ ಅಲ್ವಾ, ಮಾರ್ಕ್ಸ್ ಬಂದಿಲ್ಲ ಸೊ ನಾನು ಡಿಗ್ರಿ ಓದ್ತಾ ಇದ್ದೀನಿ ಅಂತ ಓದೋರಿದ್ದಾರೆ. IAS exam ಬರೆದು ಫೇಲ್ ಆಗಿ IAS coaching ಸೆಂಟರ್ನ ಸ್ಟಾರ್ಟ್ ಮಾಡಿರೋರಿದ್ದಾರೆ. ತುಂಬ ಜನ ಇದ್ದಾರೆ. ಹೋಗಿ ಅದು ಆಗದೇ ಇದ್ದಾಗ ಅದೇ ಒಂದಿದ್ರಲ್ಲೇ ಬೇರೆ ಏನೋ ಮಾಡ್ತಾ ಇರೋರು ಇದ್ದಾರೆ. ಹಾಗೆ ಗುರಿ ಬದಲಾಗ್ತಾ ಇರುತ್ತೆ.
ಈಗ BMW ಕಾರೇ ತೊಗೊಳ್ತೀನಿ ಅಂತ ಹೇಳ್ತಾ ಇರೋ ಎಷ್ಟೋ ಜನ ಇವತ್ತು ಹೋಂಡಾ ಸಿಟಿಗೆ ತೃಪ್ತಿ ಪಟ್ಟಿಲ್ವಾ? ಪಟ್ಟಿದ್ದಾರೆ. ಬಂಗ್ಲೆ ಕಟ್ಟಿಸ್ತೀನಿ ನಾನು ಅಂತ ಹೇಳಿರೋರು ಇವತ್ತು ಫ್ಲ್ಯಾಟ್ ತಗೊಂಡು ಸೆಟಲ್ ಆಗಿಲ್ವಾ? ಆಗಿದ್ದಾರೆ. ಗುರಿ ಹಾಕ್ಕೊಂಡು ಸೀನಿಯರ್ ಮ್ಯಾನೇಜರ್ ಹುದ್ದೆಯಿಂದ ಹಿಡಿದು ನಾನು ಏನೋ 5 ವರ್ಷದಲ್ಲೇ ವೈಸ್ ಪ್ರೆಸಿಡೆಂಟ್ ಆಗ್ತೀನಿ ಅಂತ ಗುರಿ ಇಟ್ಕೊಂಡಿರೋರು ಇವತ್ತು ಅದಕ್ಕಿಂತ ನೆಕ್ಸ್ಟ್ ಪೊಸಿಷನ್ನಲ್ಲೇ ತೃಪ್ತಿ ಆಗಿಲ್ವಾ? ಆಗಿದ್ದಾರೆ. ಸ್ವಂತ ಕಂಪ್ನಿಯಲ್ಲಿ 10 ವರ್ಷಕ್ಕೆ 10 ಕೋಟಿ ಹಣ ಏರಿಸ್ಬಿಡ್ತೀನಿ ಅಂತ ಅಂದ್ಕೊಂಡಿರೋರು 5 ಕೋಟಿಗೆ ರಾಜಿ ಆಗಿಲ್ವಾ? ಆಗಿದ್ದಾರೆ. ಈ ಎಲ್ಲ ಸಂದರ್ಭದಲ್ಲೂ ಈ ಎಲ್ಲ ವ್ಯಕ್ತಿಗಳು ತಗೊಂಡಿರೋ ನಿರ್ಧಾರ ಅವರ ಒಳಿತಿಗಾಗೇನೆ, ಅವರ ಒಳ್ಳೆಯದಕ್ಕೋಸ್ಕರನೇ. ಅವ್ರು ಅಂದ್ಕೊಂಡಿರೋದಕ್ಕಿಂತ ಕಡಿಮೆ ಸಕ್ಸಸ್ ಆದರೂ ಸಹ ಅವರು ತೃಪ್ತಿ ಪಡ್ತಾರೆ. ಓಕೆ, ಇದು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ಸತ್ಯ ಅಲ್ವಾ? ಕನಸುಗಳನ್ನು ಇಡೋಣ, ಆ ಕನಸಿಗೆ ಕೆಲಸ ಮಾಡೋಣ. ಸೊ ನಮಗೆ ಅದಾಗಲಿಲ್ಲ ಅಂದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಆಗಿರುತ್ತೆ, ಅಲ್ಲಿಗಾದರೂ ನಾವು ತೃಪ್ತಿ ಇರಬೇಕು ಅಂತ. ಇಲ್ಲ ಅಂತಂದರೆ ಕೆಲಸ ಮಾಡೋಣ ಪಡೆಯೋದಕ್ಕೆ, ಬಟ್ ಇರೋದು ಆ ಕ್ಷಣಕ್ಕೆ ನನಗೆ ಏನು ಸಿಕ್ಕಿದೆ ಅದನ್ನು ಅನುಭವಿಸೋದಕ್ಕೆ ನಂಗೆ ಗೊತ್ತಿರಬೇಕು. ಅಥವಾ ಗುರಿನ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಫಾರ್ ಎಕ್ಸಾಂಪಲ್ ನಾನು ಈ ವರ್ಷ ಮನೆ ಕಟ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಹೇಳ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಸಾಲ ಸೂಲ ಮಾಡಿ ಮನೆ ಕಟ್ಟಿದ್ರೆ ಅದನ್ನು ತೀರ್ಸೋರು ಯಾರು? ಅದರಿಂದ BP, sugar, tension ಬರೋದು ಯಾರಿಗೆ ಅಲ್ವಾ? ಸೊ ನಾನು ಇನ್ನೂ ಏನೂ ಮಾಡೇ ಇಲ್ಲ ಅಂತ ಏನೋ ಮಾಡೋಕ್ಕೆ ಹೋಗಿ ನೆಮ್ಮದಿನ ಹಾಳು ಮಾಡಿಕೊಂಡು ಕೊನೆಗೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವುದೇ ಆಗಿರ್ಬೋದು, ನಾವು ಅಲ್ಲಿ ಅವಾಗವಾಗ ನಮ್ಮ ಗುರಿಗಳೇನೋ ಚೇಂಜ್ ಆಗುತ್ತೆ ಅಂದರೆ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ದೊಡ್ಡ ಗುರಿ ಮತ್ತು ದೊಡ್ಡ ಕನಸು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದೇ ಸಮಯದಲ್ಲಿ ನಿಮ್ಮ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಸಹ ನಿಮಗೆ ಗೊತ್ತಿರಬೇಕು, ಅದಕ್ಕೂ ನೀವು ರೆಡಿ ಇರಬೇಕು. ದೊಡ್ಡ ಗುರಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಕಡಿಮೆಗೆ ಸೆಟಲ್ ಆಗೋದ್ರಲ್ಲಿ ನಷ್ಟ ಏನೂ ಇಲ್ಲ. ಗುರಿನೇ ಬೇರೆ, ಮಹತ್ವಾಕಾಂಕ್ಷೆನೇ ಬೇರೆ. ಜೀವನದಲ್ಲಿ ಗುರಿನೇ ಜೀವನ ಅಂತ ಅಂದ್ಕೊಳ್ಳೋದಲ್ಲ, ಜೀವನನೇ ಬೇರೆ, ಗೋಲೇ ಬೇರೆ. ಗೋಲ್ ಅನ್ನೋದು ನಮ್ಮ ಜೀವನದಲ್ಲಿ ನಾವಿರೋ ತನಕ ಏನಾದರೂ ಒಂದು ರೀತಿ ಆ್ಯಕ್ಟಿವ್ ಆಗಿರೋದಕ್ಕೆ ಒಂದು ಗುರಿನ ಇಟ್ಕೊಂಡು ವರ್ಕ್ ಮಾಡ್ತಾ ಇರ್ತೀವಿ. ಆದರೆ ಆ ಗುರಿಯಲ್ಲಿ ನಾವು ನಮ್ಮ ಜೀವನನೇ ಕಳ್ಕೊಂಡು ಗುರಿಗೋಸ್ಕರ ನಿಂತ್ಕೊಂಡ್ರೆ ಅದಕ್ಕೆ ವ್ಯತ್ಯಾಸನೇ ಇರೋದಿಲ್ಲ. ನಾವು ಲೈಫ್ನ ಕೊನೆಗೆ ಲೀಡ್ ಮಾಡ್ದಂಗೆ ಇರೋಲ್ಲ, ಕೊನೆಗೆ ಆ ಗುರಿನ ನಾವು ತಲುಪಿದ್ರೂ ಆ ಸಂತೋಷ ಇರೋದಿಲ್ಲ. ಹಾಗಾಗಿ ಸಮ್ಟೈಮ್ಸ್ ಆ ಗುರಿಗಳನ್ನು ನಾವು ಚೇಂಜ್ ಮಾಡೋದ್ರಲ್ಲಿ ಅಥವಾ ಆ ಗುರಿನ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಖಂಡಿತ ಯಾರೂ ಯೋಚನೆ ಮಾಡಬೇಡಿ, because ಅದು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ. ನಾವು ಯಂಗ್ಸ್ಟರ್ಸ್ಗಳು ಉತ್ಸಾಹದಲ್ಲಿ, ಮೋಟಿವೇಶನಲ್ಲಿ ದೊಡ್ಡ ದೊಡ್ಡ ಗುರಿಗಳನ್ನು ಹೇಳ್ತಾರೆ ಸ್ನೇಹಿತರ ಜೊತೆಗೆ. ಕೊನೆಗೆ ಅದನ್ನು ಅಚೀವ್ ಮಾಡೋಕ್ಕಾಗದೆ ಆ ಗುರಿನ ತಲುಪಿಲ್ಲ ಅನ್ನೋ ಬೇಜಾರಿಗಿಂತ ಎಲ್ಲಿ ನನ್ನ ಫ್ರೆಂಡ್ಸ್ ಕೇಳಿಬಿಡ್ತಾರೆ ಅಂದ್ಬಿಟ್ಟು ಅವರು ಹೋಗಲ್ಲ. ಫಾರ್ ಎಕ್ಸಾಂಪಲ್ ನೀವು ಅಬ್ಸರ್ವ್ ಮಾಡಿ, ನನಗೆ ಯಂಗ್ಸ್ಟರ್ಸ್ಗಳು ಬರ್ತಾರೆ ಏನು ನಮ್ಮ ವರ್ಕ್ಶಾಪ್ಗಳಿಗೆ, ತುಂಬ ಚೆನ್ನಾಗಿರುತ್ತೆ ಅವ್ರ ಜೊತೆ ಕಾನ್ವರ್ಸೇಷನ್ನು. ಏನಂದರೆ, ಮ್ಯಾಮ್, ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಥವಾ ಒಂದು ಹುಡುಗನ ಪ್ರೀತಿಸ್ತಾ ಇದ್ದೀನಿ, ಆದರೆ ಅವರು ತುಂಬ ನನಗೆ ಪೀಸ್ ಇಲ್ಲ ಆ್ಯಂಡ್ ನನಗೆ ಸೆಲ್ಫ್ ಏನು ರೆಸ್ಪೆಕ್ಟ್ ಹೋಗಿದೆ, ಫ್ರೀಡಮ್ ಹೋಗಿದೆ, ನನಗೆ ಸಫಕೇಟ್ ಆಗ್ತಾ ಇದೆ, ಉಸಿರು ಕಟ್ದಂಗೆ ಆಗ್ತಾ ಇದೆ, ಆದರೆ ನನಗೆ ಇವಾಗ ಅವ್ರ ಜೊತೇಲಿ ಇರಬೇಕಾ ಬೇಡವಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತಾರೆ. ಅಂದರೆ ನಾನು ಏನಕ್ಕೆ ಇದನ್ನು ಹೇಳ್ತಿರೋದು, ಇಬ್ಬರೂ ಹ್ಯಾಪಿಯಾಗಿರೋದಿಲ್ಲ, ಆದರೆ ಇಬ್ಬರೂ ಯಾಕೆ ಒಂದಾಗಿರ್ತಾರೆ ಅಂದರೆ ಎಲ್ಲರಿಗೂ ಹೇಳ್ಬಿಟ್ಟಿರ್ತಾರೆ ನನ್ನ ಲವ್ವರ್ ಇವರು, ನನ್ನ ಲವ್ವರ್ ಇವರು ಅಂತ ಇಡೀ ಊರಿಗೆಲ್ಲ ಪರಿಚಯ ಮಾಡಿಸ್ಬಿಟ್ಟಿರ್ತಾರೆ, ಒಟ್ಟೊಟ್ಟಿಗೆ ಓಡಾಡಿರ್ತಾರೆ, ಆಲ್ರೆಡಿ ಮದುವೆ ಆಗಿದೆ ಅನ್ನೋ ಫೀಲಲ್ಲಿರ್ತಾರೆ. ಸೊ that ಏನಾಗುತ್ತೆ, ಸಡನ್ನಾಗಿ ನಾನು ಅವ್ರನ್ನ ಮದುವೆ ಆಗ್ತಿಲ್ಲ ಅಂದಾಗ ನಮಗೆ ಅವಮಾನ ಆಗುತ್ತೆ. ಅಂದರೆ ನಾನು ಹೇಳಿರೋದನ್ನು ಮಿಸ್ ಮಾಡಿಬಿಟ್ನಲ್ಲ, ಸೊ ಈಗ ಜನ ಏನು ಅಂದ್ಕೊಳ್ತಾರೆ ಅಂತೆಲ್ಲ ಯೋಚನೆ ಮಾಡಿಬಿಟ್ಟು ಎಷ್ಟೋ ಜನ ಯಂಗ್ಸ್ಟರ್ಸ್ಗಳು ಅದಕ್ಕೋಸ್ಕರ ಮದುವೆ ಆಗ್ತಿರ್ತಾರೆ, ಹೇಳ್ಬಿಟ್ಟಿದ್ದೀನಲ್ಲ ಮರ್ಯಾದೆ ಹೋಗ್ಬಿಡುತ್ತಲ್ಲ ಅಂತ. ಅಂದರೆ ಗುರಿ ಅಂದರೆ ನೀವು ಹುಡುಗನೂ ಹುಡುಗಿನೂ ಚೇಂಜ್ ಮಾಡಿ ಅಂತ ಹೇಳ್ತಾ ಇದ್ದೀರಾ ಮೇಡಮ್ ಅಂತ ನೀವು ಕೇಳೋದಾದರೆ, ನಾನು ಯಾವುದನ್ನು ಚೇಂಜ್ ಮಾಡಿ ಅಂತ ಹೇಳ್ತಿಲ್ಲ. ನಿಮಗೇ ಗೊತ್ತಿರುತ್ತೆ ನೀವು ಅದರಲ್ಲಿ ನೆಮ್ಮದಿಯಾಗಿದ್ದೀರಾ ಅಥವಾ ನಿಮ್ಮ ಜೊತೇಲಿರೋರು ನೆಮ್ಮದಿಯಾಗಿದ್ದಾರಾ. ನಿಮ್ಮ ಗುರಿ ಸಂಬಂಧದಲ್ಲಾಗಿರಲಿ ಅಥವಾ ಫೈನಾನ್ಸ್ ಆಗಿರಲಿ ಅಥವಾ ಏನು ಆರೋಗ್ಯದಲ್ಲಾಗಿರಲಿ, ಆ ಗುರಿ ನಿಮಗೆ ನೆಮ್ಮದಿ ಕೊಡ್ತಾ ಇಲ್ಲ ಅಥವಾ ಆ ಗುರಿಯಿಂದ ನಿಮಗೆ ತುಂಬ ಪೇನ್ ಆಗ್ತಾ ಇದೆ, ಆ ದಾರಿಯಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಆದರೆ ಜನಕ್ಕೆ ಹೇಳ್ಬಿಟ್ಟಿದ್ದೀನಲ್ಲ ಅನ್ನೋ ಕಾರಣಕ್ಕೆ ನೀವು ನಿರ್ಧಾರ ತಗೊಳ್ತಾ ಇದ್ದರೆ ನೀವು ಆ ಗುರಿ ತಲುಪಿದ ಮೇಲೂ ಕೂಡ ನೆಮ್ಮದಿಯಾಗಿರೋಕ್ಕಾಗಲ್ಲ. ಹಾಗಾಗಿ ನನಗೆ ಓಶೋ ಅಂತ ನಿಮಗೆ ಗೊತ್ತಿರ್ಬೋದು, ಓಶೋ ಅವ್ರು ಹೇಳ್ತಾರೆ, ತಾಳಿ ಕಟ್ಸ್ಕೊಳ್ಳೋ ಕ್ಷಣದ ತನಕನೂ ನಿನಗೆ ಟೈಮ್ ಇದೆ ನಿಮ್ಮ ಹಸ್ಬೆಂಡ್ನ ನಿಮ್ಮ ವೈಫ್ನ ಚೇಂಜ್ ಮಾಡೋಕ್ಕೆ ಅಂತ ಓಶೋ ಹೇಳ್ತಾರೆ. ಯಾಕೆ ಅಂದರೆ ಹೇಳ್ಬಿಟ್ಟಿದ್ದೀನಿ, ಮದುವೆ ಫಿಕ್ಸ್ ಆಗಿಬಿಟ್ಟಿದೆ, ಪ್ರಿಂಟ್ ಆಗಿಬಿಟ್ಟಿದೆ, ನಾನು ಬೇರೆ ದಾರಿ ಇಲ್ಲ ಅಂತ ಹೋಗಿ ನಾವು ಮದುವೆ ಆದಮೇಲೆ ಸಫರ್ ಆಗೋದಕ್ಕಿಂತ ತಾಳಿ ಕಟ್ಸ್ಕೊಳ್ಳೋ ತನಕ ಟೈಮ್ ಇದೆ, ನಿನ್ನ ನಿರ್ಧಾರ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳ್ತಾರೆ. ಅಂದರೆ ಚೇಂಜ್ ಮಾಡ್ಬೋದು, ಬೇಕೋ ಬೇಡವೋ ನೀನು ಡಿಸೈಡ್ ಮಾಡ್ಬೋದು, ಅದು ಆದಮೇಲೆ ಆಗಲ್ಲ ಅಂತ ಮುಂದುವರೆದು ಬಿಟ್ಟು ಓಶೋ ಇನ್ನೊಂದು ಹೇಳ್ತಾರೆ, ಬಟ್ ಅದನ್ನು ನಾನು ಹೇಳಲ್ಲ, ಕಾಂಟ್ರವರ್ಸಿ ಆಗಿಬಿಡುತ್ತೆ, ಹಾಗಾಗಿ ಇಷ್ಟು ನಮಗೆ ಗೊತ್ತಿರಲಿ. ಓಕೆ, ಅಂದರೆ ಗುರಿ ಚೇಂಜ್ ಮಾಡೋಕ್ಕೆ ಯೋಚನೆ ಮಾಡೋದು ಬೇಡ. ನಮಗೆ ನೆಮ್ಮದಿ ಇಲ್ಲ, ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ, ನಮಗೆ ಕಷ್ಟ ಆಗ್ತಾ ಇದೆ ಅಂದರೆ ಗುರಿನ ಚೇಂಜ್ ಮಾಡೋಣ. ಆಗಲೇ ಹೇಳಿದ್ವಲ್ಲ, ಇಟ್ಟ ಗುರಿ ತೊಟ್ಟ ಬಾಣ, ನಾನು ಏನು ಮಾಡಿದ್ರು ಹಿಂದಕ್ಕೆ ಹೋಗಲ್ಲ ಅನ್ನೋ ಡೈಲಾಗ್ಸ್ ಎಲ್ಲ ಬೇಡ. ನಾವಿರೋದು ಕಲಿಯುಗದಲ್ಲಿ, ಸೊ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಬದುಕಬೇಕಾಗತ್ತೆ. ಪ್ರಾಕ್ಟಿಕಲಾಗಿ ಹೇಳ್ತಾ ಇದ್ದಾರೆ, ಮೋಟಿವೇಶನ್ ಹೇಳ್ತಾ ಇಲ್ಲ, ಫ್ಯಾಕ್ಟ್ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ ಏನು, ಇನ್ನೊಂದು, ನಾವು ಯಾರಿಗೋ ಹೇಳ್ಬಿಟ್ಟಿದ್ದೀವಿ ಅಂತೀವಿ ಅಲ್ವಾ, ಅವರೆಲ್ಲ ಅವ್ರವ್ರ ಲೈಫಲ್ಲಿ ಬ್ಯುಸಿ ಇರ್ತಾರೆ, ನಮ್ಮ ಗುರಿನೇ ನೋಡ್ತಾ ಕೂತ್ಕೊಳ್ಳಲ್ಲ. ಸ್ವಲ್ಪ ದಿನ ಆದಮೇಲೆ ಅಯ್ಯೋ ಏನೋ ಆಯ್ತು ಅನ್ಸುತ್ತೆ ಬಿಡು, ಹಿಂಗೆ ಮಾಡ್ತೀನಿ ಅಂದಿದ್ರು ಮಾಡೋಕ್ಕಾಗಿಲ್ಲ ಬಿಡು, ಕಟ್ಟಿಸ್ತೀನಿ ಅಂದಿದ್ರು ಕಟ್ಸೋಕ್ಕಾಗಿಲ್ಲ ಬಿಡು, ಅಷ್ಟಾದರೂ ಮಾಡಿದ್ರಲ್ಲ, ಈಗ ಅಂದ್ಕೊಂಡು ಅವ್ರ ಪಾಡಿಗೆ ಅವ್ರು ಸರಿ ಹೋಗಿರ್ತಾರೆ. ನಾವೇ ಅವರಿಗೆ ಮುಖ ತೋರ್ಸೋಕ್ಕಾಗದೆ ಒದ್ದಾಡ್ತಾ ಇರ್ತೀವಿ ಅಲ್ವಾ? ಸೊ ಇದನ್ನು ನಾವು ಯೋಚನೆ ಮಾಡಬೇಕು. ಬಂಗ್ಲೆ ಕಟ್ಟಿಸ್ತೀನಿ ಅಂತ ಹೇಳಿ ಫ್ಲ್ಯಾಟ್ ತೊಗೊಂಡಾಗ ಗೃಹ ಪ್ರವೇಶಕ್ಕೆ ಕರೆಯಲ್ಲ, ಯಾರ್ಯಾರಿಗೆ ಹೇಳಿರ್ತೀವಿ ಅವ್ರಿಗೆ, ನೀನು ಬಂಗ್ಲೆ ಕಟ್ಟಿಸ್ತೀನಿ ಅಂದಿದ್ದೆ ಅಂತಾರೆ ಅಂತ. ಆದರೆ ಅವ್ರು ಹಂಗೆ ಅನ್ಕೊಳ್ಳಲ್ಲ, ಹೋಗಲಿ ಬಿಡು, ಅಟ್ಲೀಸ್ಟ್ ನೀನು ಇದನ್ನಾದರೂ ತೊಗೊಂಡಿದ್ಯಲ್ಲ ಅಂತಲೇ ಅನ್ಕೋಬೋದು. ಬಟ್ ನಾವೇ ನಮ್ಮ ಬಗ್ಗೆ ಅವ್ರು ಹಂಗೆ ಅನ್ಕೊಂಡ್ಬಿಡ್ತಾರೆ ಅಂತ ಅನ್ಕೊತೀವಿ. ಅಂದರೆ ನನ್ನ ಗುರಿ ಚೇಂಜ್ ಮಾಡಿಬಿಟ್ರೆ ನಂಗೆ ಅವಮಾನ, ನನ್ನ ಗುರಿ ಚೇಂಜ್ ಮಾಡಿಬಿಟ್ರೆ ನನಗೆ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗುರಿ ಚೇಂಜ್ ಮಾಡೋ ಸಂದರ್ಭ ಬಂದಾಗ ಚೇಂಜ್ ಮಾಡಿ, ಟೆನ್ಷನ್ ಬೇಡ ಆ್ಯಂಡ್ ಚಿಂತಿಸೋ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇಲ್ಲಿ ನಾನು ಒಮ್ಮೆ ಹೇಳಿದ್ದನ್ನು ಜೀವನ ಪೂರ್ತಿ ನಾನು ಅದನ್ನು ಬದಲಾಯಿಸಲ್ಲ. ರಿಜಿಡ್ ಆಗಿ ಯಾರು ರಿಜಿಡ್ ಆಗಿದ್ದರೆ ಯಾರೂ ಬದುಕಕ್ಕಾಗಲ್ಲ. 5 ವರ್ಷ 10 ವರ್ಷ ಹೀಗೆ ಬದುಕಬೇಕಾಗತ್ತೆ. ಯಾರಾದರೂ ಒಬ್ಬರು ಪ್ರಾಮಿಸ್ ಮಾಡಿಬಿಟ್ಟಿರ್ತೀವಿ, ನಾನು ಇದನ್ನು ಮಾಡೇ ಮಾಡ್ತೀನಿ ಅಂತ. ಫಾರ್ ಎಕ್ಸಾಂಪಲ್, ಅದನ್ನು ಮಾಡೋಕ್ಕಾಗಿಲ್ಲ ಅಂದಾಗ ನಾವು ಅದನ್ನು ಹಿಂದಕ್ಕೆ ತಗೊಳ್ಳೇಬೇಕು. ಹೇಳ್ಬಿಟ್ಟಿದ್ದೀನಲ್ಲ ಅಂತ ಮಾಡೋಕ್ಕೋಗಿ ಸಿಗಾಕೊಳ್ಳೋದಲ್ಲ. ಯಾಕೆ? Because ನಾವಿರೋದು ಕಲಿಯುಗದಲ್ಲಿ. ಇದನ್ನು ನಾವು ಅರ್ಥ ಮಾಡ್ಕೊಬೇಕು. ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಯಾಕೆ ಅವಾಗ ಕೊಟ್ಟ ಮಾತು ಮಿಸ್ ಮಾಡ್ತಾ ಇರಲಿಲ್ಲ, ಯಾಕೆ ಅವಾಗ ಅದಕ್ಕೆಲ್ಲ ವ್ಯಾಲ್ಯೂ ಇತ್ತು ಅಂತ ಬಂದಾಗ ಅವತ್ತಿನ ಪರಿಸ್ಥಿತಿಗಳು ಇವತ್ತು ನಾವು ಇದಕ್ಕೆ ತಕ್ಕಂತೆ ಅಡ್ಜಸ್ಟ್ ಆಗಬೇಕಾಗಿದೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ. ಓಕೆ, ಬದುಕು ಅನ್ನೋದು ಲೈಕ್ ಒಂದು ಅರಿವು, ಅದು ನಮಗೆ ಯಾವಾಗಲೂ ಕೂಡ ನಮ್ಮ ಲೈಫ್ ನಮಗೆ ಹೇಳ್ತಾನೆ ಇರುತ್ತೆ. ಹಾಗೆ ಬದುಕು ಅನ್ನೋದು ಏರಿಳಿತಗಳು, ಓರೆ ಕೋರೆಗಳು, ಬದಲಾವಣೆಗಳು ಬಂದೇ ಬರುತ್ತೆ. ಅವುಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಆಯಾ ದಿನಕ್ಕೆ ತಕ್ಕಂತೆ ಒಳ್ಳೆಯದನ್ನು ನಿರ್ಧಾರನ ಮಾಡಿಕೊಂಡು ಮುನ್ನಡೆಯೋದ್ರಲ್ಲಿ ನೆಮ್ಮದಿ ಇದೆ. ಇಷ್ಟು ಹೇಳಿದ ಮೇಲೆ ಲಾಸ್ಟಲ್ಲಿ ಒಂದು 3 ಸೆಂಟೆನ್ಸ್ ಸಖತ್ತಾಗಿ ಹೇಳಿದ್ದಾರೆ. ಏನು ಗೊತ್ತಾ? ಹಾಗಂತ ಯಾವಾಗಲೂ ಇವನು ಹೇಳೋದೊಂದು ಮಾಡೋದೊಂದು ಅಂತ ಜನ ಅನ್ಬಾರ್ದು, ಆ ಥರ ಬದುಕಬೇಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಇದೆಲ್ಲ ಫೈನ್, ಆದರೆ ಹಾಂ ಹೆಂಗಿದ್ರು ಗುರಿ ಬದಲಾಯಿಸೋದ್ರಲ್ಲೇನು ಪ್ರಾಬ್ಲಮ್ ಇಲ್ವಲ್ಲ ಬಿಡು, ಚಿಂತೆ ಇಲ್ವಲ್ಲ ಬಿಡು ಅಂದ್ಬಿಟ್ಟು ಒಂದು ಗುರಿ ಸೆಟ್ ಮಾಡೋದು, ಇದು ನನ್ನ ಕೈಲಿ ಆಗಲ್ಲ, ಇನ್ನೊಂದು ಗುರಿ ಇದು ನನ್ನ ಕೈಲಿ ಆಗಲ್ಲ, ನಾನು ಅದನ್ನು ಮಾಡ್ತೀನಿ, ಅದು ನನ್ನ ಕೈಲಿ ಆಗಲ್ಲ ಅನ್ನೋ ಥರ ಜನ ನೋಡಿಬಿಟ್ಟು ಇವನು ಏನು ಮಾಡಿದ್ರು ಹೇಳೋದೊಂದು ಮಾಡೋದೊಂದು ಅನ್ನೋ ಥರ ಬದುಕಬೇಡಿ, ಆ ಥರ ನಿಮ್ಮ ಬಗ್ಗೆ ನೀವು ಅಂದ್ಕೊಳ್ಳೋ ಥರ ಬದುಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅನಿವಾರ್ಯವಾಗಿ ಒಳ್ಳೆ ನಿರ್ಧಾರಗಳಿಗೋಸ್ಕರ ಅವಶ್ಯಕತೆ ಇದ್ದಾಗ ಅಡ್ಜಸ್ಟ್ಮೆಂಟ್ಗೋಸ್ಕರ ಇದನ್ನು ಹೇಳ್ತಾ ಇರೋದು, ಪ್ರಾಕ್ಟಿಕಲಾಗಿ ಹಿಂಗೆ ಯೋಚನೆ ಮಾಡಿ ಅಂತ. ಬಟ್ ಸುಮ್ಮನೆ ಗುರಿ ಇಟ್ಟು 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 ಇಲ್ಲಿ ಸೀತಾಳಬಾವಿ, ಮಹಾಬಲ ಸೀತಾಳಭಾವಿ ಅಂತ ಹೇಳಿ ಒಬ್ರು ಆಥರ್ ಇದ್ದಾರೆ, ಅವ್ರು ಹೇಳಿದ್ದಾರೆ ಗೊತ್ತಾ ಅಂತ ಇನ್ನೊಬ್ರಿಗೆ ಹೇಳ್ಕೊಂಡು ಅವಾಗವಾಗ ಚೇಂಜ್ ಆಗೋದು ಅಲ್ಲ. ಓಕೆ, ಸೊ ಹಾಗಾಗಿ ನಾವು ನಮ್ಮ ಗುರಿನ ಚೇಂಜ್ ಮಾಡುವಂಥ ಸಮಯ ಬಂದಾಗ ಚೇಂಜ್ ಮಾಡ್ಕೊಳ್ಳೋಣ, ಟೆನ್ಷನ್ ಬೇಡ. ಆದರೆ ನಮ್ಮ ಗುರಿ ಯಾವುದು, ಯಾಕೆ ಅದನ್ನು ಅಚೀವ್ ಮಾಡ್ತಾ ಇದ್ದೀವಿ ಅನ್ನೋ ಜ್ಞಾನ ನಮ್ಮ ಹತ್ರ ಇದ್ದರೆ ಒಳ್ಳೆಯದು. ಸೊ ನೆಮ್ಮದಿಗೋಸ್ಕರ ಈ ಪ್ರಾಕ್ಟಿಕಲ್ ಯೋಚನೆ ಇರಬೇಕು. ಹೌದು ಅಂತೀರಾ, ಏನಂತೀರಾ? ನೀವು ಯೋಚನೆ ಮಾಡಿ. Thank you.